ಸ ಮುಂದಿನ ಮೊದಲು ಬಿಗ್ ಬಾಸ್ಗಳನ್ನ ನೋಡೋಣ ಅನ್ಸೋದು, ತುಂಬ ಚೆನ್ನಾಗಿ ಫಂಕ್ಷನ್ ನಡ್ಕೊಂಬರೋದು. ಈಗ ಬಿಗ್ ಬಾಸ್ನ ನಮ್ಮ ಮನೆ ಹೋದರೆ ಟಿ ವಿ ಆಫ್ ಮಾಡಿದ್ರೆ ಮನೆ ಹೋಯ್ತಿಲ್ಲ, ಟಿ ವಿ ಆಫ್ ಮಾಡಲಿಲ್ಲ ಮನೆಗೆ ಹೋಗಲ್ಲ ಮೇಡಮ್. ಅಷ್ಟು ನಮಗೆ ತಲೆಗಡೆ ಇದೆ. ಈ ಮನೇಲಿ ಈ ಚಿಕ್ಕ ಚಿಕ್ಕ ಹುಡುಗರು ಅವ್ರಿಗೆ ಗೊತ್ತಾಗಲ್ಲ, ನೋಡ್ತಾ ಇರ್ತಾರೆ. ಅದು ಕಿತ್ತಾಡೋದು, ಹೊಡೆದಾಡೋದು, ಕಿರ್ಚಾಡೋದು, ಅದು ಪ್ರಯತ್ನ ಏನು ಬಂತು? ಏನೋ ಒಂದು ಒಳ್ಳೇದು ಕಾಮಿಡಿ ಏನೋ, ಅಥವಾ ಒಳ್ಳೆ ತಿಂಡಿ ತಿಂಡಿ ತಿನ್ನೋದು, ಒಳ್ಳೆ ಅಡುಗೆ ಮಾಡೋದು, ಚೆನ್ನಾಗಿ ಏನೋ ಮಾತಾಡೋದು, ನಗ್ನಗ್ತಾ ಖುಷಿಯಿಂದ ಇರೋದು ಅಂತ ಮಾಡಬೇಕು ಫಂಕ್ಷನ್ನ. ಒಂದು ಅದು ಮನೆ, ಅದು ಮನೆ ಅಂದರೆ ಒಂದು ಸಂಸಾರ, ಒಂದು ಕುಟುಂಬ. ಕುಟುಂಬದಲ್ಲೇ ಕಿತ್ತಾಡ್ಕೊಂಡಿದ್ರೆ ಇವರು ಮನೇಲಿ ನೋಡಿದವರು, ಈ ಬಿಗ್ ಬಾಸ್ ನೋಡಿದವರು ಮನೇಲಿ ಕಿತ್ತಾಡ್ತಾ ಇರ್ತಾರೆ. ಸಣ್ಣ ಸಣ್ಣದಕ್ಕೂ ಕಿತ್ತಾಡ್ತಾರೆ, ಸಣ್ಣ ಸಣ್ಣದಕ್ಕೂ ಹೊಡೆದಾಡ್ತಾರೆ. ಹೋಗ್ಲಿ, ಹೊಡೆಯೋದು ಬಡಿಯೋದು ಅದೇ ಮನೆನಾ ಇಲ್ಲ ಮಶಾಣ ಹೇಳಿ? ಹೌದಲ್ಲ ಮೇಡಮ್? ಅದು ಮನೆ ಮನೆಗೆ ಹೋದರೆ ಖುಷಿ ಇರಬೇಕು, ನಗ್ನಗ್ತಾ ಇರಬೇಕು. ಅದು ಬಿಟ್ಬಿಡು ಕಿರ್ಚಾಡೋದು ಕೂಗಾಡೋದು ಸುಮ್ಮ ಸುಮ್ಮನೆ ಏನೋ ಏನೋ ಸಣ್ಣ ಬಣ್ಣದಕ್ಕೂ ಒಂದು ಅಡುಗೆ ಸರಿಯಿಲ್ಲ, ಹಾಂ ಈ ಸರಿ ಇಲ್ಲ, ಹಾಂ ಕಿತ್ತಾಡ, ಎಲ್ಲದಕ್ಕೂ ಇದು ಮಾಡಿದ್ರೆ ಅದು ಯಾರು ನೋಡೋಕೆ ಹೋಗ್ತಾರೆ ಹೇಳಮ್ಮ ನೀವೇನೆ? ಅದು ಮನೆಗೆ ಯಾರೋ ನಮ್ಗೆ ಹೋಗಕ್ಕೆ ಮನಸ್ಸು ಬರುತ್ತೆ ಅದನ್ನು ನೋಡೋಕ್ಕೆ ದೊಡ್ಡವರಾದವರು ಹೇಳಿ?
ಬಿಗ್ ಬಾಸ್ ಮನೆಯಿಂದ ಬೇರೆ ಫ್ಯಾಮಿಲಿಗೂ ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ರು.
ಎಲ್ಲರಿಗೂ ತೊಂದರೆ ಮೇಡಮ್ ಅದು ಕೇಳಿ. ಖಂಡಿತವಾಗ್ಲೂ ನಾವು ಇನ್ನೂ ನಾವು ಮಾಮೂಲಿ ಕುಟುಂಬದವರು, ಏನೋ ಸ ಮಾಮೂಲಿ ಸಣ್ಣ ಸಣ್ಣ ಪಣ್ಣ ಕುಟುಂಬದವ್ರು ನಾವು. ಸಂಸಾರ ಅನ್ನೋದು ಆನಂದ ಸಾಗರ ನಮ್ಮದು. ಸಂಸಾರದಲ್ಲಿ ನೋಡ್ಬಿಟ್ಟು ಒಳ್ಳೇದನ್ನ ಕಲಿಬೇಕು ನಾವು. ಆ ಕೆಟ್ಟದ್ದು ನೋಡ್ಬಿಟ್ಟು ನಾವು ಕಲಿಯೋಕ್ಕಾಗಲ್ಲಮ್ಮ. ನಮ್ಮ ತಂದೆ ನಮ್ಮ ತಾಯಿ ಕಲಿಸಿರೋದು ಆ ಆ ವೃತ್ತಿನ. ನಮ್ಮ ಅಜ್ಜಿ ನಮ್ಮ ತಾತ ನಮ್ಮ ಇವರೆಲ್ಲ ಒಂಬತ್ತು ಜನ ಹತ್ತು ಜನ ಮಕ್ಕಳುಗಳು, ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳೆಲ್ಲ ಅಮ್ಮಮ್ಮರು ಮೂವತ್ತು ಜನ ನಲ್ವತ್ತು ಜನ ಇರ್ತಿದ್ದು ಒಂದೊಂದು ಫ್ಯಾಮಿಲಿ. ಒಂದು ರಜಾ ಒಂದು ಹೋದರೆ, ಸ್ಕೂಲ್ ರಜಾ ಅಂತ ಹೋದರೆ, ದಸರಾ ರಜಾ ಯಾವುದೋ ಒಂದು ರಜಕ್ಕೆ ಹೋದರೆ ಒಂದು ನಲ್ವತ್ತು ಜನ ಹುಡುಗರು, ಇಪ್ಪತ್ತೈದು ಜನ ಇಪ್ಪತ್ತು ಜನ ಹುಡುಗರು ಇರ್ತಿದ್ದೋ ನಾವು. ಒಂದು ದಿನ ನಾವು ಕಿರ್ತಾ ಇರಲಿಲ್ಲ. ನಮ್ಮ ತಾತ ನೋಡಿದ್ರೆ ಭಯ ಬಿದ್ದುಬಿಟ್ಟು ಇದನ್ನ ಎಲ್ಲ ಸುಮ್ಮನೆ ಸೈಲೆಂಟಾಗಿ ಕುತ್ಕೋತಿದ್ದೋ ದೊಡ್ಡವ್ರು ನೋಡಿ. ಈಗ ಹಂಗಲ್ಲ, ಆ ಮಾ ಬಿಗ್ ಬಾಸ್ ನೋಡ್ಬಿಟ್ಟಿದ್ರೆ ಚಿಕ್ಕ ಮಕ್ಕಳು ಕಲಿತಾರೆ ಅದನ್ನು. ಅರ್ಥ ಆಯ್ತಮ್ಮ?
ನಿಮ್ ಪ್ರಕಾರ ಯಾವ ತರ ಇರಬೇಕು ಬಿಗ್ ಬಾಸ್ ಸರ್?
ನಗ್ನಗ್ತಾ ಇರ್ಬೇಕು ಮೇಡಮ್, ಖುಷಿಯಿಂದ ಇರ್ಬೇಕು ಮೇಡಮ್. ಒಂದೆಲ್ಲರೂ ಖುಷಿ, ಒಂದು ಒಂದು ಕುಟುಂಬ ಅದು. ಒಂದು ಕುಟುಂಬ ಅಂದರೆ ಯಾವ ಥರ ಇರಬೇಕು? ಎಲ್ಲ ಒಂದು ಸಣ್ಣ ಪಣ್ಣದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆಲ್ಲ ಹಿಂಗೆ ಅಂತ ತಿತ್ಕೊಂಡು ಹೋಗ್ಬೇಕು, ಹಿಂಗೆಲ್ಲ ಹಿಂಗೆ ಅಂತ ಒಂದು ಇದು ಹೇಳ್ಬೇಕು. ಏನು ಬರೀ ಕಿರ್ಚಾಡೋದೇನ ಕಿರ್ಚಾಡೋದೇನ ಹೇಳಿ?
ಬಿಗ್ ಬಾಸ್ ಮನೆಯಲ್ಲಿ ಸ್ಟಾರ್ಟಿಂಗ್ ಇಂದ ನೋಡಿ
ಈಗ ಕೇಳಿ, ನಮ್ಮ ಮನೇಲಿ ನಮ್ಮ ಮನೆಗೆ ನಮ್ಮ ಮಿಸ್ಸಸ್ ಫೋನ್ ಮಾಡಿ ಕೇಳಿ, ನಮ್ಮ ಮನೆಗೆ ಹೋದ್ರೆ ಬಿಗ್ ಬಾಸ್ ನೋಡಿದ್ರೆ ನಮ್ಮ ಮನೆ ಟಿ ವಿ ಮನೆಗೆ ಹೋಗಲ್ಲ ನಾನು. ಕೇಳಿ, ಇವಾಗ ಫೋನ್ ಮಾಡಿ ಕೇಳಿ ಬೇಕಾರೆ, ನಾನು ಕರಿತೀನಿ ಬೇಕಾರೆ. ನಮ್ಮ ಸೊಸೆನ ಕೇಳಿ, ನಮ್ಮ ಮಕ್ಳನ್ನ ಕೇಳಿ ಕೇಳಿ. ಇವತ್ತು ಮಾತಾಡಿ, ನೆನ್ನೆನೂ ಮಾತಾಡಿದ್ದೀನಿ, ಮೊನ್ನೆನೂ ಮಾತಾಡಿದ್ದೀನಿ. ಅದು ಮನೆಗೆ ಹೋದ್ರೆ ಒಂದು ನಗ್ನಗ್ತಾ ಹೋಗ್ಬೇಕು, ನಗ್ನಗ್ತಾ ಇರಬೇಕು. ಕಿರ್ಚಾಡೋದಕ್ಕೆ ಹೋಗೋದು ಏನು ಒಬ್ಬರೇ ಇದೇನಾ ಅವ್ರಿಗೆ ಬಂದಿರೋದು?
ಸರ್ ಇನ್ನೊಂದು.
ಅವ್ರಿಗೇನು ಆಡಕ್ಕೆ ಆಡಕ್ಕೆ ಬರೋದೇ ಇಲ್ಲ ಅವ್ರಿಗೆ, ಬೇರೆ ಏನು ಕೆಲಸನೇ ಇಲ್ಲ ಅವ್ರಿಗೆ. ಅಲ್ಲಿ ಯಾವ ಥರ ಏನೋ ನಡ್ಕೋಬೇಕು ಅಂತ ಗೊತ್ತಿಲ್ವ ಅಲ್ಲಿ ಒಳಗಡೆ ಇರೋರಿಗೆ? ಅವರೆಲ್ಲ ಎಜುಕೇಟೆಡ್ಗಳು, ಒಳ್ಳೆ ಲುಚ್ಚ ಆಡ್ದಂಗೆ ಆಡ್ತಾರಲ್ಲ ಅವರು. ಹಾಂ, ಯಾರು ಏನೋ ಅವ್ರಿಗೆ ಯಾರು ಮಾನ ಮರ್ಯಾದೆ ಇತ್ತ ಅವ್ರಿಗೆ ಹೇಳಿ?
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.